ಚೆನ್ನಾಗೇ ಇದ್ರು ಸರ್. ಚೆನ್ನಾಗಿದ್ದು ಈ ಥರ ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿಂದು ಓಡೋಗೋಣ ಅಂತೇಳಿ ಓಡೋಗ್ಬಿಟ್ರು. ನಾವು ಎಷ್ಟು ಸರಿ ಫೋನ್ ಮಾಡಿ ಹುಡ್ಗಿಗೆ ಬೈದು, ನಿಮ್ಮ ಅಪ್ಪನ ಹತ್ರ ಹೇಳ್ತೀನಿ, ಈ ಥರ ಎಲ್ಲ ಮಾಡಬೇಡ ಅಂತ ಫೋನ್ ಮಾಡಿ ಓಡೋಗ್ಬಿಟ್ಟು ಅಲ್ಲಿ ತಮಿಳ್ನಾಡಲ್ಲಿದ್ದು ಅಲ್ಲಿ 3 ತಿಂಗಳಾಗಿ ಅಬೋಷನ್ ಮಾಡಿಸಿ, ಅಬೋಷನ್ ಆಗಿ ಮತ್ತೆ ಕರ್ಕೊಬಂದ್ರು ಸರ್. ಕರ್ಕೊಬಂದು ಈಗ ಬಂದಿದ ತಕ್ಷಣ ಅವ್ರ ಅಪ್ಪ ತೀರೋದ್ರು ಸರ್. ಅವ್ರ ಅಪ್ಪ ತೀರೋದ್ಮೇಲೆ ಕರ್ಕೊಂಡೋಗಿ ನಿಮ್ಮ ಮನೆಗೆ ಅಂತ ನಮ್ಮ ಜೊತೆಲೆ ಕಳಿಸ್ಬಿಟ್ರು ಊರಿನವ್ರು. ನಮ್ಮ ಜೊತೆಲೆ ಕಳ್ಸಿದ್ರು. ಅವಳು ಅಲ್ಲಿ ಬಂದಮೇಲೆ ಮತ್ತು ಅವ್ರ ಅಮ್ಮ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಮತ್ತೆ ಕರ್ಕೊಂಡೋದ್ರು ಸರ್. ಜೈಲ್ಗೆ ಹಾಕಿದ್ರು. ಜೈಲ್ಗೆ ಹಾಕಿ ಹುಡ್ಗ 6 ತಿಂಗಳು ಜೈಲಲ್ಲೇ ಇದ್ದ. ನಾವು ಅಲ್ಲಿ ಇಲ್ಲಿ ಸುರುಟಿ ಕೊಡಿಸಿ ಊರು ಸುತ್ತ ಎಲ್ಲ ಸಾಲ ಮಾಡಿ ವಾರದ ಬಡ್ಡಿ ತಿಂಗಳ ಬಡ್ಡಿಗೆಲ್ಲ ಮಾಡಿ ಇಸ್ಕೊಬಂದು ಎಲ್ಲ ಒಂದು ದಿವಸ ತಿಂಗಳ ಬಡ್ಡಿ ಎಲ್ಲ ಮಾಡಿ ಕರ್ಕೊಬಂದು ತಿಂಗ್ಳಿಗೆ ಒಂದ್ಸರಿ ಕೋರ್ಟ್ಗೆ ಹೋಯ್ತಾಯಿದ್ರು ಸರ್.
ಒಂದು ದಿನದ ಬಡ್ಡಿ ಎಲ್ಲ ಇಸ್ಕೊಂಡು ಮಾಡಿ.
ಮತ್ತೆ ಮಾತಾಡ್ತಾನೆ ಇದ್ಲು. ಈಗ 10ನೇ ಈಗ ವರಲಕ್ಷ್ಮಿ ಹಬ್ಬದಲ್ಲಿ,
ಹಬ್ಬಕ್ಕೆ ಬಂದವಳೆ ಸಹ. ಹಬ್ಬಕ್ಕೂ ಬಂದು ಇಬ್ಬರು ಅಡುಗೆ ಮಾಡಿ ನಮಗೂ ಹಾಕೋರೆ ಸರ್. ನಾನು ಅವ್ರ ಸೋದರತ್ತೆ, ಮನ್ಗವನಲ್ಲ ಅವ್ನ ಸೋದರತ್ತೆ ನಾನು. ಅಡುಗೆ ಮಾಡಿ ನಮಗೂ ಹಾಕೋಳೆ.
ವರಲಕ್ಷ್ಮಿ ಹಬ್ಬದಲ್ಲಿ ಬಂದವಳೆ. ಅದಕ್ಕಿಂತ ಮುಂಚೆನೂ ಅವ್ರ ನಮ್ಮ ಅಕ್ಕನಿಗೆ ಒಂದು ಸೀರೆನ ತಗೊಬಂದು ಕೊಟ್ಟವಳೆ,
ಹುಡುಗನ ಮನೆಗೆಲ್ಲ ಹುಡುಗಿ ಬರ್ತಿದ್ರಾ?
ಹಾಂ, ಬರ್ತಿದ್ಲು.
ಉಂಗುರನು ತೆಗ್ದಾಕವಳೆ, ಎಲ್ಲನೂ ಮಾಡವಳೆ. ಈಗ ಹುಟ್ಟಿದ ಹಬ್ಬ ಅಂತ 10ನೇ ತಿಂಗಳಲ್ಲಿ ಬಂದು ಕೇಕ್ ತಂದು ಬಟ್ಟೆ ತಗೊಬಂದು ಕೇಕ್ ಕಟ್ ಮಾಡ್ಬಿಟ್ಟು ಬಂದವಳೆ.
ಹ್ಞೂ
ಮತ್ತೆ ಈಗ ಒಂದು ತಿಂಗಳಿಂದ ಮಾತಾಡೋದು ಬಿಟ್ಬಿಟ್ಟು ಇನ್ನೊಬ್ಬ ಹುಡ್ಗನ ಜೊತೆಲಿ ಮಾತಾಡ್ತಾ ಇರೋದು.
ಹ್ಞೂ
ಈ ಹುಡ್ಗ ನಮ್ಮ ಹುಡ್ಗ ಈಗ ತೀರ್ಕೊಂಡಿದ್ದಾನಲ್ಲ, ಆ ಹುಡ್ಗ ನಮ್ಮ ಹತ್ರ ಹೇಳ್ದ, ಈ ಥರ ಬೇರೆ ಹುಡ್ಗನ ಜೊತೆ ಮಾತಾಡ್ತಾವಳೆ, ನನ್ನ ಫೋನ್ ರಿಸೀವ್ ಮಾಡ್ತಾಯಿಲ್ಲ, ನನಗೆ ಫೋನ್ ಮಾತಾಡ್ತಾಯಿಲ್ಲ, ನನ್ನ ತಲೆ ಕೆಟ್ಟೋಗೈತೆ ಅಂತ.
ಹ್ಞೂ.
ನಾವು ಇದ್ಕೊಂಡು ಆ ಥರ ತಲೆ ಕೆಡಿಸ್ಕೋಬೇಡ, ಅವಳಿಗೆ ಇನ್ನೊಬ್ಬ ಇರೋವಾಗ ನಿನ್ಗೆ ಇನ್ನೊಬ್ಳು ಇಲ್ವಾ, ಆ ಥರ ಎಲ್ಲ ಮಾಡ್ಕೋಬೇಡ, ಬೆಳಗ್ಗೆಯಿಂದ ಕೆಲ್ಸಕ್ಕೆ ಹೋಗು ಅಂತ ಹೇಳಿದ್ದೆ ಸರ್. ಅಷ್ಟೇ ಸರ್. ನೆನ್ನೆ ಸಂಜೆ ಮೇಲೆ 8 ಗಂಟೆಗೆ ಹೇಳಿದ್ವಿ, ಕೇಳ್ಕೊಂಡು ಮನೇಲೇ TV ನೋಡ್ಕೊಂಡಿದ್ದ. 8 ಗಂಟೆ ಮೇಲೆ ಎಷ್ಟು ಹೊತ್ತು ಬಂದ್ನೋ ಎಷ್ಟೊತ್ತಿಗೆ ಹೋದ್ನೋ ಗೊತ್ತಿಲ್ಲ ಸರ್. ಈಗ ಬೆಳಿಗ್ಗೆ 6 ಗಂಟೆ 26 ನಿಮಿಷದಲ್ಲಿ ನಮಗೆ ಫೋನ್ ಬಂದ ಮೇಲೇ ಈ ಥರ ಅಂತ ಗೊತ್ತಾಗಿದೆ ಸರ್.
ಗೊತ್ತಾಗಿದ್ದು ಸರ್. ಅದಕ್ಕೆ ಮುಂಚೆನಾರ ಗೊತ್ತು ಫೋನ್ ಮಾಡಿದ್ರೆ ಇವರು ನಂಬರ್ಗಳಿತ್ತು ಸರ್ ಇವ್ರ ಹತ್ರ. ಇವ್ರು ಯಾರಾರ ಫೋನ್ ಮಾಡಿದ್ರೆ ನಾವು ಬಂದು ನಮ್ಮ ಹುಡುಗನ ಉಳ್ಸ್ಕೊತಿದ್ದೋ.
ಎಲ್ಲ ನಂಬರ್ ಐತೆ ಸರ್. ಹುಡ್ಗ ಎಷ್ಟು ಗಂಟೆ ಬಂದ್ನೋ ಗೊತ್ತಿಲ್ಲ.
21 ವರ್ಷದ ಹುಡುಗನ್ ಕಳ್ಕೊಬಿಟ್ಟ ಸರ್. ಇವಾಗ ಅವ್ರು ಚೆನ್ನಾಗವ್ರೆ ಸರ್, ನಾವು ಹಾಳಾಗ್ ಕೂತಿದೀವಿ.
ಈಗ ಈಗ ಬಂದವನಲ್ಲ, ಬಂದ್ ಅವು ನಂಬರ್ ಎಲ್ಲ ಐತಲ್ಲ ಸರ್, ನಂಬರ್ ಎಲ್ಲ ಐತಲ್ಲ, ಒಬ್ರಿಗಾದ್ರೂ ಫೋನ್ ಮಾಡಿ ನಿಮ್ಮ ಹುಡ್ಗ ಈ ಥರ ಬಂದವನೆ, ನೀವು ಬಂದು ತಿಳಿಸಿ ಅಂತ ಹೇಳ್ಬೇಕಾಯ್ತು ಸರ್. ಒಬ್ರು ಒಂದು ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ. ಈಗ ನಮಗೆ ಪೊಲೀಸ್ನಿಂದಾನೇ ನಮಗೆ ಫೋನ್ ಬಂದು ನಮಗೆ ಗೊತ್ತಾಗಿರೋದು. ಅಷ್ಟೊತ್ತು ಗಂಟೆ ಇವ್ರ ಹತ್ರ ಮನೇಲೇ ಇದ್ದವ್ರೆ, ಆ ಹುಡ್ಗ ಆಗಾಗ ನೋಡ್ಕೊಂಡೇ ಇದ್ದವ್ರೆ ಕಣ್ಣು ಮುಂದ್ಗಡೆ. ಅದು ಹೆಂಗೆ ಸರ್ ಇರೋಕೆ ಸಾಧ್ಯ? ಒಂದು ಮಾತು ಹೇಳಿ ಒಂದು ಯಾರಿಗಾದ್ರೂ ಒಂದು ಫೋನ್ ಮಾಡಿದ್ರೆ ನಮ್ಮ ಹುಡ್ಗ ನಮಗೆ ಈಗ ಜೀವ ಸಹಿತ ಸಿಗ್ತಾ ಇದ್ದ. ಈಗ ಒಂದು ಹುಡ್ಗ ಆದ್ಮೇಲೆ ಇನ್ನೊಂದು ಹುಡ್ಗ ಬೇಕಾಗಿತ್ತ ಹುಡ್ಗ. 18 ವರ್ಷ ಆಗಿಲ್ಲ, ಓಕೆ. ಈಗ ಒಂದು ಹುಡ್ಗ ಬೇಡ, ಇನ್ನೊಂದು ಹುಡ್ಗ ಇಬ್ರು ಬೇಕಾ 18 ವರ್ಷ ಆಗಕ್ ಮುಂಚೆ? ಎಲ್ಲ ಹೆಣ್ಮಕ್ಳ ಕಡೆನೇ ನ್ಯಾಯ ವಹಿಸ್ಕೊಂಡು ಎಲ್ಲ ಮಾಡ್ತಾರೆ.
ಬಯಸ್ತಾರೆ.
ಈ ಗಂಡ್ ಮಕ್ಳದ್ದು ನ್ಯಾಯ ಯಾರು ಸರ್ ಕೊಡೋದು?
ಇವಾಗ ಗಂಡ್ ಮಕ್ಳಿಗೆ ಏನ್ ಮಾಡೋದು? ಪರಿಸ್ಥಿತಿ ಏನ್ ಮಾಡೋದು? ಗಂಡ್ ಮಕ್ಳಿಗೆ ಜೀವ ಹೊಂಟೈತಲ್ಲ, ಏನ್ ಮಾಡೋದು ಸರ್?
ಗಂಡ್ ಮಕ್ಳು ಜೀವ ಹೋಯ್ತಾಯ್ತು, ಈಗ ಎಲ್ಲ ಕಿರ್ಚ್ತವ್ರೆ.
ಹೆಣ್ಣು ಮಕ್ಳಿಗೆ ತಪ್ಪಿಲ್ಲ ತಪ್ಪಿಲ್ಲ ಅಂತಾರಲ್ಲ.
ಯಾರ್ ತಕ ಬಂದ್ ಕೊಡ್ತಾರೆ ಜೀವ? 20 ವರ್ಷ ಸಾಕಿ ಎತ್ತಿ ಒತ್ತಿ ಗಾರೆ ಕೆಲಸ ಮಾಡ್ಕೊಂಡು ಅವ್ರ ಹೊತ್ತು ಒಂದ್ ಹೊತ್ತು ತಿಂದು ತಿಂದನೆ ಸೊಸೈಟಿ ಹಾಕಿ ಬಿಟ್ರೆ ಇನ್ನಿಲ್ಲ. ದಿವ್ಸಕ್ಕೆ ನಾವು 4 ಜನ 5 ಜನ.